ಕಳೆದ ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದ ಯಾವುದೇ ಪ್ಲಾಟ್ಫಾರ್ಮ್ನಲ್ಲಿ ನೋಡಿದ್ರೂ ಕೂಡ ಕರಿಮಣಿ ಮಾಲೀಕನ ಸದ್ದು ಸಿಕ್ಕಾಪಟ್ಟೆ ಜೋರಾಗಿದೆ. ಇಪ್ಪತ್ತೈದು ವರ್ಷಗಳ ಹಿಂದೆ ತೆರೆಕಂಡ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಸಿನಿಮಾದ ಏನಿಲ್ಲ ಏನಿಲ್ಲ ಹಾಡು ಸದ್ಯಕ್ಕಂತೂ ಯುವ ಜನತೆಯ ದಿಲ್ ಕದ್ದಿದೆ. ಕರಿಮಣಿ ಮಾಲೀಕ ನೀನಲ್ಲ ಹಾಡಿಗೆ ಯುವ ಜನತೆ ತಮ್ಮದೇ ಆದ ರೀತಿಯಲ್ಲೇ ಹೊಸ ಟಚ್ ಅನ್ನ ಕೊಟ್ಟು ಸಿಕ್ಕಾಪಟ್ಟೆ ವೈರಲ್ ಮಾಡ್ತಿದ್ದಾರೆ. ಇನ್ನು ಸಾಕಷ್ಟು ಜನ ಈ ಹಾಡಿನ ರಚನೆಯ ಕುರಿತು ಸಂಗೀತ ನಿರ್ದೇಶಕ ಗುರುಕಿರಣ್ ರವರನ್ನ ಮಾತನಾಡಿಸಿದ್ರು. ಹಾಡು ಹುಟ್ಟಿದ ಬಗ್ಗೆ ಮತ್ತು ಹಾಡಿಗೆ ಸಂಬಂಧಪಟ್ಟಂತಹ ಒಂದಷ್ಟು ವಿವರಣೆಗಳನ್ನ ಕೂಡ ಗುರುಕಿರಣ್ ಕೊಟ್ಟಿದ್ರು. ಈ ಹಾಡಿನಲ್ಲಿ ಎರಡು ಅರ್ಥಗಳಿವೆ, ಯಾವ ರೀತಿಯಾಗಿ ಬೇಕಾದರೂ ತೆಗೆದುಕೊಳ್ಳಬಹುದು ಅಂತ ಗುರುಕಿರಣ್ ರವರು ಹೇಳಿದ್ರು. ಇನ್ನು ಈ ಹಾಡಿನ ಮೂಲ ಗಾಯಕಿ ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಂದಿಗೆ ಮಾಹಿತಿ ಇರಲಿಲ್ಲ. ಹೆಚ್ಚಿನವರು ಇದರ ಹುಡುಕಾಟದಲ್ಲಿದ್ರು. ಎಸ್, ಈ ಹಾಡಿನ ಮೂಲ ಗಾಯಕಿ ಪ್ರತಿಮಾ ರಾವ್. ಸದ್ಯಕ್ಕೆ ಅವರು ತಮ್ಮ ಹೆಸರನ್ನ ರಾಧಿಕಾ ರಾವ್ ಅಂತ ಬದಲಾಯಿಸಿಕೊಂಡಿದ್ದು, ಇತ್ತೀಚಿನ ದಿನಗಳಲ್ಲಿ ಏನಿಲ್ಲ ಏನಿಲ್ಲ ಹಾಡು ಫೇಮಸ್ ಆಗಿ ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಗುನುಗ್ತಾ ಇದ್ದಂತೆ ಮೂಲ ಗಾಯಕಿ ಪ್ರತಿಮಾ ರಾವ್ ಅವರೇ ಖುದ್ದು ಈ ಹಾಡನ್ನ ಹಾಡಿ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದಾರೆ. ಪ್ರತಿಮಾ ರಾವ್ ಸದ್ಯ ಸಿಡ್ನಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವಂತಹ ರಾಧಿಕಾ ರಾವ್ ಅವರು ಮ್ಯೂಸಿಕ್ ಎಂಬ ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ಹೊಂದಿದ್ದಾರೆ. ಇನ್ನು ರಾಧಿಕಾ ರಾವ್ ಅವರ ಹಾಡನ್ನ ಕೇಳ್ತಾ ಇದ್ದಂತೆ ಪ್ರತಿಯೊಬ್ಬರು ಕೂಡ ಅವರ ಧ್ವನಿಯ ಬಗ್ಗೆ ಮತ್ತು ಅವರ ಸುಶ್ರಾವ್ಯ ಕಂಠದ ಬಗ್ಗೆ ಹಾಡಿ ಹೊಗಳಿದ್ರು. ಇದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುವಂತಹ ಪ್ರತಿಮಾ ರಾವ್ ಅವರು ತಮ್ಮ ಅಭಿಮಾನಿಗಳಿಗೆ ಒಂದು ಸಂದೇಶವನ್ನ ಕೂಡ ನೀಡಿದ್ದಾರೆ. ನನ್ನ ಪ್ರೀತಿಯ ಅಭಿಮಾನಿಗಳಿಗೆ ಮತ್ತು ಸುಂದರ ಕೇಳುಗರಿಗೆ ನನ್ನ ನಮಸ್ಕಾರ. ಏನೆಂದು ಹೇಳಲಿ, ನೀವು ಬರೆದ ಪ್ರತಿಯೊಂದು ಕಮೆಂಟನ್ನು ಕೂಡ ಓದಿದ್ದೇನೆ. ನೀವು ನನ್ನ ಹೃದಯವನ್ನು ಟಚ್ ಮಾಡಿದ್ದೀರಿ. ನನ್ನ ಧ್ವನಿಯ ಕುರಿತ ನಿಮ್ಮ ಪ್ರೀತಿ ಮತ್ತು ಅಭಿಮಾನಕ್ಕೆ ಧನ್ಯವಾದಗಳು. ನನಗೆ ನಿಜಕ್ಕೂ ಕೂಡ ಇದು ಅಪಾರ ಸಂತೋಷವನ್ನು ಉಂಟು ಮಾಡಿದೆ. ನಿಮ್ಮ ಹಾರೈಕೆ ಮತ್ತು ಬೆಂಬಲಕ್ಕೆ ಹೃದಯಪೂರ್ವಕ ನಮಸ್ಕಾರಗಳು. ಯಾವಾಗಲೂ ಎಲ್ಲರೂ ಖುಷಿಯಾಗಿರಿ. ಜೀವನದಲ್ಲಿ ಏನೇ ಬರಲಿ ನಗುವನ್ನು ಕಳೆದುಕೊಳ್ಳಬೇಡಿ. ನಗು ಅನ್ನೋದು ಜೀವನದ ನಿಜವಾದ ಶಕ್ತಿ. ನಾನು ಖಂಡಿತವಾಗಿಯೂ ನನ್ನ ಇನ್ನೊಂದಷ್ಟು ಹಾಡುಗಳೊಂದಿಗೆ ವಾಪಸ್ ಬರ್ತೀನಿ. ನೀವು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ಪ್ರಯತ್ನಿಸ್ತೇನೆ. ದೇವರು ಸದಾ ನಿಮ್ಮ ಜೊತೆಗಿರಲಿ ಅಂತ ರಾಧಿಕಾ ರಾವ್ ಅವರು ಯೂಟ್ಯೂಬ್ ಕಾಮೆಂಟ್ ಬಾಕ್ಸ್ನಲ್ಲಿ ಅಭಿಮಾನಿಗಳಿಗೆ ಸಂದೇಶವನ್ನ ನೀಡಿದ್ದಾರೆ.